ಕಿಟ್ಟದ ನೀನ ಅವೆಲ್ಲ ತೊಳೆದಿವು. ಈಗ ಇಷ್ಟರೊಳಗೆ ನನ್ನ ಸಾಲಿ ಬಿಡ್ತಿತ್ತು.
ಹ್ಞೂ.
ಹಾ.
ನಳ ಬಂದವ್ರಿ, ನೀರು ತುಂಬಾಕತ್ತೀವಿ ನೋಡ್ರಿ. ನಮ್ಮ ಮನ್ಯಾಗ ಒಂದು ಜಾಗನೂ ಶಿಸ್ತಿಲ್ರಿ ಇಡಾಕ. ಎಲ್ಲಿ ಇಟ್ರೂ ಹತ್ತಿನೇ ಆತೈತ್ರಿ. ನೋಡಾಕ ಅಷ್ಟೇ ದೊಡ್ಡ ಮನೆ ಅನಸ್ತೈತ್ರಿ, ದೊಡ್ಡ ಅನಸ್ತೈತ್ರಿ. ರೂಮ್ಗಳೆಲ್ಲ ಸಣ್ಣನೇ ಅದಾವ್ರಿ. ಇಲ್ಲಿ ನೋಡ್ರಿ, ಇದು ದಾರಿ, ಇದು ಇಟ್ಟಿವ್ರಿ ದಾರ್ಯಾಗೆ. ಇದು ಹೋಗು ಮುಂದಾಗ ಬರೋ ಮುಂದಾಗ ಬಡಿಯಾಕತ್ತೈತ್ರಿ. ಅಲ್ಲಿ ಇಟ್ರೆ ಅಲ್ಲಿನೂ ಸಣ್ಣದಾತೈತ್ರಿ, ಇಲ್ಲಿ ಇಟ್ರೆ ಇಲ್ಲಿನೂ ಹಂಗೆ ಆತೈತಿ. ಎಲ್ಲಿ ಇಡ್ಬೇಕಂತ ಹೇಳಿ ಒಟ್ಟೆ ಗೊತ್ತಾಗಕತ್ತಿಲ್ರಿ. ನಳ ಒಂದು ಬಂದಾವ್ರಿ. ಸುಮ್ಮನೆ ಸೋಫಾ ಸೆಟ್ ಸುಮ್ಮನೆ ತೊಗೊಂಬಂದಂಗೆ ಆಗಿತ್ತದು. ಖುಷಿ ಆಯ್ತು ಒರ್ಸೋದು. ಇದು ನೋಡ್ರಿ, ಇಷ್ಟೆಲ್ಲ ನೀರು ತುಂಬಿದ್ರ ನಳ ಬಂದಾಗ ಇಷ್ಟೆಲ್ಲ ಒರೆಸ್ಬೇಕ್ರಿ. ನೀರೆಲ್ಲ ನಿಂದಿರ್ತಾವೆ ಇಲ್ಲೇ. ಎಲ್ಲಿ ನೀರು ಹೋಗಾಕನು ಜಾಗನೂ ಇಲ್ರಿ, ಏನೂ ಇಲ್ಲ. ಸ್ವಲ್ಪ ಅದು ರಿಪೇರಿ ಮಾಡಿಸ್ಬೇಕ್ರಿ.
ಮಾಡಿದ್ರೆ ತಳಗ ಹೋಲ್ಸ್ ಹಾಕಬೇಕು.
ಹಾಂ, ಆ ಥರನೇ ಮಾಡಿಸ್ಬೇಕು. ಇಷ್ಟೇ ನೀರು ತುಂಬ್ಕೊಂಡಿವ್ರಿ. ಇಡಾಕ ಜಾಗನೂ ಇಲ್ರಿ. ನೀರು ತುಂಬಿ ಹೆಚ್ಚಿ ಇಲ್ಲಿ ಇಡಾಕನು ರೀ. ಈಕಿ ವಾರ್ನಾಗ ವಾಕರ್ನಾಗ ಮಸ್ತ್ ಕೂತೋತು ನೋಡ್ರಿ. ಚಪಾತಿ ಜಲ್ದಿನೇ ಮಾಡಿಬಿಟ್ಟೇನ್ರಿ ಇಲ್ಲಿ. ಇಲ್ಲಿ ಸ್ವಲ್ಪ ಸಪ್ಪನ್ ಸಾರು ಮಾಡ್ತೀನಿ ರೀ. ಸ್ವಲ್ಪ ಹಾಲು ಕಾಸಕ್ಕಿಟ್ಟೀನಿ. ಇಲ್ಲಿ ಚಪಾತಿ ಮಾಡಿದ್ದೆ ಮುಂಜಾನೆ ಮುಂಜಾನೆ. ಇದು ಬಿಸಿ ಚಪಾತಿ ಅದ್ರಾಗ ಇಟ್ಬಿಡ್ಬೇಕು Aliya.
ಮಮ್ಮಿ.
ಬಿಸಿ ಚಪಾತಿ ಮಾಡಿನಲ್ಲ, ಮುಚ್ಚಿ ರೊಟ್ಟಿ ಬಿಟ್ಟಾಗ ಅಲ್ಲಿ ಐತ್ ನೋಡು.
ಹಾ, ಸ್ವಚ್ಛ ಐತೇನು?
ಹ್ಞೂ. ಇಷ್ಟೆಲ್ಲ ಭಾಂಡೆ ಅದಾವ್ರಿ, ಇನ್ನ ತೊಳೆವು. ಕಟ್ಟಿ ಒರೆಸ್ಬೇಕಿನ್ನ, ಗ್ಯಾಸಿನ ಕಟ್ಟಿ. ಆಡತ್ತಾಳಲ್ಲ. ಏ ಶನಾ, ಹಿಗ್ಗ ಹಿಗ್ಗ, ಬಾಯ್ ಬಾಯ್ ಬಲ್, ಹಾಯ್ ಕರ್. ಹಾಂ, ಟಾಟಾ ಟಾಟಾ. ನೆಗಡಿ ಒಂದು ಬಂದೈತ್ರಿ ಪಾಪುಗ.
ಪಾಪ.
ಆಗಿಲ್ಲ ಬರೆಯೋದು. ಏನು ಬರೀತೀಮ್ಮ ನೀನು? ಬಿಟ್ಟು ಬಂದೆ ಈಕಿಗೆ.
ಹಾ. ಸೊ ಮಮ್ಮಿ ಸಿಕ್ತು. ಅಕ್ಕ ದಿನದನ ಆಗಿಲ್ಲ.
ಇಲ್ಲ.
ಡ್ಯಾನ್ಸ್ ಈಗ ಪ್ರಾಕ್ಟೀಸ್ ಮಾಡಿ ಕೂತ.
ಇಷ್ಟು ರಾತ್ರಿ ಆದ್ರೂ ನಾ ಕೆಲಸ ಮುಗಿಯಾಕತ್ತಿಲ್ಲ ನೋಡ್ರಿ ನಮ್ಮ ಮನ್ಯಾಗ ರೀ.
ನಾನೇ ಮಾಡಬೇಡ.
ಹ್ಞೂ, ಮತ್ತು ಮಾಡೇಬೇಕಲ್ಲವ.
ಏ ಚಂದ ಅನ್ಸಲ್ಲ ಅದು, ಇಷ್ಟ ಆಗ್ತದೆ ಎಲ್ಲ ಎಲ್ಲ ಸೇರಿ ಎಲ್ಲ.
ಮತ್ತು ಅವಾಗೆ ಮಸಾಲೆ ಖಾರ ಆಗ್ತೈತಿ.
ಅದು ಸ್ವಲ್ಪ ಹಾಕಿದ್ರೆ ಬಾಯಿ ಹೋಗ್ತಿತ್ತು.
ಹಾಂ.
ಖಾರ ಮಟ ಈಗ ಎಷ್ಟ ಏನು ಬೇಡ. ಐಸಮ್.
ಇಲ್ಲಿ ನೋಡಿ ಫ್ರೆಂಡ್ಸ್, ಮಮ್ಮಿ ಈರುಳ್ಳಿ ಕೊಯ್ಯತ್ತಾರ ನೋಡ್ರಿ. ಈಗ ರಾತ್ರಿ ಅಂತೂ ಆಗಿತ್ರಿ.
ಸೊ ನಮ್ಮ ಮನೆ
10:30 ಆಗಿತ್ರಿ. ಈಗ ಮಮ್ಮಿ ಇಲ್ಲಿ ನೋಡ್ರಿ, ಅದು ರೀ.
ಸೊ ನಮ್ಮ ಮನೆ ನಡೆಯುತ್ತಿದೆ.
ಮಮ್ಮಿ, ರಾತ್ರಿ ಆಗಿತ್ಲ.
ಮತ್ತೇನ್ ಮಾಡ್ಬೇಕು, ಮುಂಜಾನೆ ಚಂತನ ಬರೀ ಕೆಲಸ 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 ಇದೇ ಇರ್ತೈತಿ. ಮತ್ತ್ ಇದು ಯಾವಾಗ ಮಾಡ್ಬೇಕು? ಇವತ್ತು ನಾಳೆ ಬಂದಿದ್ದು ಮುಂಜಾನೆ ಚಂತನ ಬರೀ ನೀರೇ ತುಂಬುದಾಗಿತ್ತು.
ಈಗ ಇದು ಮಾಡಿದ್ರೆ 12:30 ತನ ಆತದ ನೋಡ್ರಿ ಫ್ರೆಂಡ್ಸ್.
ಇರಾಕ್ ಆಗಾಕ ರಾತ್ರಿ ಒಂದಾದ್ರೂ ಮಾಡೇಬೇಕು. ಇಲ್ಲ, ಲೈಟ್ ಒಂದ್ ತಗೊಂಡ್ ಹಾಕಿವಿ ಈಚೆ ಕಡೆ.
ಇದೇನದು ಭಾಳ ಬ್ರೈಟ್ ಐತಿ.
ಏನು ಕತ್ತದ, ಒಟ್ಟು ಡಿಮ್ ಆಗ್ಬಿಟ್ಟಿತ್ ಲೈಟ್ ಅದು.
ಅಜ್ಜು, ಹಾಯ್ ಮಾಡು ಫ್ರೆಂಡ್ಸಿಗೆ.
Hi Hi.
hi.
ಅಜು.
ಹಾಯ್.
ಅಜು.
ಅಜ್ಜಿ ಬಾಯ್ ಮಾಡ, ಬಾಯ್ ಮಾಡ್ತಾಳ ಆಕಿ.
ಇಲ್ಲಿ ನೋಡ್ರಿ, ಖುಷಿ ಕೂತಾಳ್ರಿ. ಆಕಿಗೆ ನೆಗಡಿ ಬಂದೈತಿ ಫ್ರೆಂಡ್ಸ್.
ಶಾಕ್ ಬಂದಿದೆ, ಈ ವಿಡಿಯೋ ಬರಲಾಗಿತ್ತು ನೆಗಡಿ ಅಂತ.
ಇಲ್ಲಿ ನೋಡ್ರಿ ಮಮ್ಮಿ.
ಇನ್ನ ಕೊಬ್ಬರಿ ಎರಚಬೇಕು ಇನ್ನ.
ಇಲ್ಲಿ
ಅದು ನೋಡಕಿ ಇಷ್ಟ ಅಲ್ಲ, ಸುಲಿ ಅಂತ ಸುಲಿ ಆಗತ್ತಿಲ್ಲ ಆಕಿ, ಇದು ಮಾಡಾಕತ್ತಿಲ್ಲ.
ಅಲ್ಲ ರಾಣಿ.
ನಮ್ಗಂತೂ ಕಣ್ಣಾಗ ಫುಲ್ ನೀರು.
ಊಟ ಗೀಟ ಮಾಡ್ಕೊಂಡೆ ಕೂತೀವಿ.
ನಮ್ಗಂತೂ ಕಣ್ಣಾಗ ಫುಲ್ ನೀರು.
ಊಟ ಗೀಟ ಮಾಡಕ್ ಕೂತೀರಿ, ಗಟ್ಟಿ ಮುಟ್ಟಿ ಆಗಿರಿ. ರಾತ್ರಿ ಒಂದ್ ಆತಿತ್ತು ಇದು ಮಾಡುತನ ರೀ.
ಹಾ.
ಎಷ್ಟು ಮಮ್ಮಿ, ಇನ್ನ ಎಷ್ಟು ಮಾಡಬೇಕು?
ಇನ್ನ ಕೊಬ್ಬರಿ ಎರಚಬೇಕಲ್ಲಿ ಒಳಗ.
ಮಕ್ಕಳಿ ಕಜಲ್.
ಇಲ್ಲಿ ನೋಡ್ರಿ, ಮನಿ ತುಂಬಾ ಹ್ಯಾಂಗ್ ಬಿದ್ದದ್ರಿ ಇವತ್ರಿ.
ಅದು ಮಿಕ್ಸರ್ ಮಾಡಲ್ಲ.
ಇದು ನೀರಾಗೆ ಇದು ಇದು ಸಾರಿ, ಇದು ಎಣ್ಣೆಗೆ ಇದು ಆಗ್ಬೇಕು, ಕೆಂಪಾಗ್ಬೇಕಿದು ಉಳ್ಳಾಗಡ್ಡಿ.
ಹೌದು.
ಮನ ಎಲ್ಲ ಆಯ್ತ ಆಕೈತಿ ಹೊಗಿ ಹೊಗಿ ನಮ್ ಕಣ್ಣ ನೀರು ಬಂದ.
ಹಾಯ್.
ಸೊ ಇವತ್ತಿನ ನಾವು ಇಷ್ಟೇ, ಬಾಯ್.
ಹಾ, ಬರೇ ಬಾಯಿ ಮುಂದೆ ಇರ್ತೈತಿ ಮೊಬೈಲ್ ನೋಡ್ಕೊಂಡ್ ಕುಂದ್ರಾಕ.
ಸೊ ನಮ್ಮ ಮನೆಯಲ್ಲಿ ನಡೆಯುತ್ತಿದೆ ಹಾರ್ಡ್ ವರ್ಕಿಂಗ್.
ಬಟಾ ಚುಪ್ಪ.
ಬೇಟಿ ಅಂದರೆ ಸಪಡಿ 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 ಸಪಡು.
ಏನ್ ಎಡವಟ್ ಮಾಡಿಬಿಟ್ಟಿ ಮಮ್ಮಿ?
ಅದು ಎಣ್ಣೆ ಆಮೇಲೆ ಹಾಕ್ಬೇಕು. ನನಗೆ ಹಂಗೆ ನಾ ರಾತ್ರಿ ಆಗಿತ್ತ ಅಂತ ಗಡ್ಬಡ್ದ ಹಂಗೆ ಹಾಕ್ಬಿಟ್ಟಿನಿ. ಇದು ಮೊದಲ ಕೆಂಪಾಗ್ಬೇಕು, ಇದು ಮೆತ್ತಗಾಗ್ಬೇಕು ಉಳ್ಳಾಗಡ್ಡಿ, ಆಮೇಲೆ ಎಣ್ಣೆ ಹಾಕ್ಬೇಕು. ನಾ ಮೊದಲೇ ಎಣ್ಣೆ ಹಾಕ್ಬಿಟ್ಟಿನಿ. ಕೈಯಾಗತ್ತೆ ಮತ್ತೆ ಹೊಳ್ಳಿ ಒಂದು ಸುಧಾರ್ಸಲ್ಲವ ಹೇಳಕತ್ರ.
ಇದು ನೋಡ್ರಿ, ಇದು ನಮಗೆ ಮಾಡಿರುವಂತ ಎಡವಟ್ಟು.
ಬರೀ ಹಿಂಗೆ ಆತಿತ್ವ ನನ್ನ ಜೊತೆ.
ನಮ್ಮ ಮಮ್ಮಿ ಮಾಡಿದ ಕೆಲಸ ಬರೀ ಎಡವಟ್ಟು ನೋಡ್ರಿ. ಬರೀ ಏನಾರ ಮಾಡಕ್ ಹೋಗಿ ಏನಾರ ಮಾಡೇ ಬಿಡ್ತಿರ್ತಾರೆ. ನಮ್ಮನೆ ನೋಡ್ರಿ, ಎಲ್ಲ ಇವತ್ತು ಕಸಾದು ಹೀಗೆ ಬಿದ್ದೈತ್ರಿ. ಇಲ್ಲಿ ಯಾವ್ದೇ ಟಿವಿ ನೋಡಾತಾಳ್ರಿ.
ಈಗ ನೋಡ್ರಿ, ಇದು ಕೊಬ್ಬರಿ ಮಸಾಲೆ ಖಾರ ಇದನ್ನು ಹಾಕ್ತೀವ್ರಿ. ಇವು ಈಗ ಕೆಂಪಾಗಿತ್ರಿ. ರಾತ್ರಿ 12 ಆಗೈತ್ರಿ ಟೈಮ್. ನಮ್ಮ ದಿನ ಕೆಲಸ ಮುಗ್ದಿಲ್ರಿ.
ಹಲೋ ಫ್ರೆಂಡ್, ನಾವು ಈಗ ಮಸಾಲೆ ಖಾರವನ್ನು ತುಂಬಾಕತ್ತೀವಿ ರೀ.
ಅದು ಖಾರ ಭಾಳ, ಇದು ಮಸಾಲೆ ಖಾರ ಸ್ವಲ್ಪ ಭಾಳ ಖಾರನೇ ಐತ್ರಿ. ಸಣ್ಣ ಪಾಪ ಐತಲ್ರಿ, ಅದಕ್ಕೆ ಅಕ್ಕ ಬಂದು ಮತ್ತು ಅವರೇ ಸ್ವಲ್ಪ ಎಲ್ಲ ರೆಡಿ ಮಾಡಿಕೊಟ್ಟಾರಿ. ಇಲ್ಕಂದ್ರೆ ಮತ್ತೆ ರಾತ್ರಿ 2ರ ತನಕ ಇದೇ ಆತಿತ್ತು ನಮ್ದು ರೀ, ಮುಂಜಾನೆ 7 ತನಕ.